ಇಷ್ಟೊಂದು ಮಾಧ್ಯಮ ಮಿತ್ರರು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದಗಳ ಜೊತೆಗೆ ನಮಸ್ಕಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ನೀವು ವೃಷಭಾವತಿ ವೃಷಭಾವತಿ ಅಂತ ಮಾತಾಡ್ತಾರೆ, ಇದರ ಇಂಪ್ಯಾಕ್ಟು ಈಗ ಆಲ್ರೆಡಿ ಕೋಲಾರ ಜಿಲ್ಲೆಯಲ್ಲಿ ಏನು ಆಗಿದೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದಲ್ಲಿ ಅಂತ ತಮ್ಮೆಲ್ರಿಗೂ ಗೊತ್ತಿದೆ. ಏನು ವಿಷಯ ಅಂದರೆ, ತಾವು ನೋಡಿರ್ಬೋದು, ನರಸಾಪುರ ಗ್ರಾಮ ಪಂಚಾಯತಿಯಿಂದನೇ ಅಫಿಷಿಯಲಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ರ ಬಗ್ಗೆ ನೀರಿನ ಬಗ್ಗೆ ಸರ್ವೆ ಮಾಡಿ ಅವ್ರೇನು ಹೇಳ್ತಾರೆ ಅಂದರೆ, ಈ ನೀರನ್ನ ದನಕರುಗಳನ್ನ ಕುಡಿಸ್ಬೇಡಿ, ಅವರು ನೀರನ್ನ ಸಪ್ಲೈ ಮಾಡೋ ಪಂಚಾಯತಿ ನೀರು ಸಹ ಕುಡಿಬೇಡ್ರಿ, ಫಿಲ್ಟರ್ ನೀರು ಹಾಕಿ ಕುಡೀರಿ ಅಂತ ಈಗಾಗಲೇ ಅನುಭವಿಸ್ತಾ ಇದ್ದಾರೆ. ಈ ವೃಷಭಾವತಿಯ ಬದಲು ಅವರು KC valley ಅಂಥದ್ದು
HN valley.
JC Valley, HN Valley.
HN valley.
KC valley HN valley ನೀರು ಕುಡಿದು ಈಗಾಗಲೇ ಈ ತೊಂದರೆನ ಅನುಭವಿಸ್ತಾ ಇದ್ದಾರೆ. ಬೆಳೆ ಬೆಳೆದರೆ ಅದರಲ್ಲಿ ಬರೋಂಥ ತರಕಾರಿ ಮತ್ತು ಯಾವುದೇ ಇದು ಈಲ್ಡು ಸಹ ತಿನ್ನಬಾರ್ದು ಅಂದರೆ ಅಷ್ಟು ಮಾರಕವಾಗಿದೆ ಅನ್ನೋದನ್ನು ಅವರಾಗಲೇ ಕಂಡುಕೊಂಡಿದ್ದಾರೆ, ಅನುಭವಿಸ್ತಾ ಇದ್ದಾರೆ. ನಮಗೆ ಇಲ್ಲಿ ವೃಷಭಾವತಿ ನದಿ ನೀರನ್ನ ಬಿಡಬೇಕು ಅಂತ ನಾವು ಯಾರೂ ಕೇಳಿಲ್ಲ. ಯಾವ ಕಾರಣಕ್ಕೆ ಬಿಡ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಈಗಾಗಲೇ ನಮಗೆ ಹೇಮಾವತಿಯಿಂದ ಎತ್ತಿನ ಹೊಳೆಯಿಂದ ನೀರು ಬರ್ತಾಯಿದೆ.
ಎತ್ತಿನ
ಈಗ ಈ ನೀರು ಕಾವೇರಿಗೆ ಸೇರುವಂಥದ್ದೇ ವೃಷಭಾವತಿ ನೀರು. ಇವರು ನಮ್ಮ ಕುಡಿಯೋ ಯೋಗ್ಯತೆ ನೀರು, ಯೋಗ್ಯವಾದ ನೀರಾದರೆ ಅದನ್ನು ಇದಕ್ಕೂ ಕಳಿಸ್ಬೋದಲ್ಲ, ಮೇಟುಪಾಳ್ಯಂ ಡ್ಯಾಮ್ಗೆ ಕಳಿಸ್ಬೋದು. ಅವ್ರಿಗೆ ಒಂದು 170 TMC ಕೊಡಬೇಕಲ್ಲ ನಾವು. ಈಗ ನಮಗೆಷ್ಟೋ 1 TMCನ 2 TMCನ ಬಿಡ್ತಾರಲ್ಲ, ಅದು ನ್ಯಾಚುರಲಾಗಿ ಹರ್ಕೊಂಡು ಅದರ ಟ್ರೀಟ್ ಮಾಡಿಬಿಡಲಿ.
ಅದೇ ತಮಿಳ್ನಾಡಿಗೆ
ಈ ನೀರನ್ನ 1 TMC ನಮಗೆ ಕೊಡಲಿ.
ಕೊಡಲಿ.
ಇದು ಏನಂದರೆ ಇವತ್ತಿನ ಸರ್ಕಾರದ ಇದು ಭ್ರಷ್ಟ ಸರ್ಕಾರದ ಆಲೋಚನೆಗಳೇನೆಂದರೆ, ಯಾರೇ ಸಾಯಲಿ ಯಾರೇ ಬದುಕಲಿ, ಅವರು ಬರೋ ಕಮಿಷನ್ಗಾಗಿ ಇದನ್ನು ಮಾಡ್ತಾಯಿದ್ದಾರೆ. ನಾವು ಇಷ್ಟೆಲ್ಲ ಗಲಾಟೆ ಮಾಡ್ತಾಯಿದ್ರು ಅವ್ರ ಕೆಲಸ ನಿಲ್ಲಿಸಿಲ್ಲ. ನಾನು ನಮ್ಮ ಚೌಧರಿ ಅವ್ರಿಗೆ ಮತ್ತು ಅಂದನಪ್ಪನವ್ರಿಗೆ ಹೇಳಿದೆ, ಅಲ್ಲಿ ನಿಲ್ಲಿಸ್ಬಿಡ್ಬೇಕು, ಮಣ್ಣು ಮುಚ್ಚಿಬಿಡ್ಬೇಕು ಅಂತ. ಆಗೇನು ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಜನಸಾಮಾನ್ಯರ ಮೇಲೆ ಇಳಿಸಲ್ದ ಆರೋಪ ಮಾಡಿ ಕೇಸ್ ಹಾಕ್ತಾರೆ. ಅದಕ್ಕೆ ನಾವು ಇದನ್ನು ಮೆಟರೈಸ್ ಮಾಡ್ತಾಯಿದ್ದೀವಿ, ಎಲ್ಲನೂ ಸರ್ವೆ ಮಾಡ್ತಾಯಿದ್ದೀವಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇದರ ಇಂಪ್ಯಾಕ್ಟ್ ಏನಾಗಿದೆ ಅನ್ನೋದನ್ನು ಎಲ್ರಿಗೂ ಬಸ್ಸುಗಳನ್ನು ಮಾಡಿ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಇದ್ದೀವಿ. ನಮಗೆ ಇನ್ನೊಂದು ಶಕ್ತಿ ಅಂದರೆ ವಿನೋದ್ ರಾಜ್ ಅವರು ಸಾಮಾಜಿಕ ಕಳಕಳಿ ಇರೋರು, ರಸ್ತೆ ಗುಂಡಿ ಬಿದ್ದರೆ ಗುಂಡಿ ಮುಚ್ತಾರೆ, ಈ ಆಗುಹೋಗುಗಳ ಬಗ್ಗೆ ಚಿಂತನೆ ಇದೆ. ಈಗ ನಮ್ಮ ವಿಷಯ ದಿನ ಮಾತಾಡ್ತೀವಿ ಅಂತ ತಾವೆಲ್ಲ ಮಾಡಲ್ಲ. ನಮ್ಮ ವಿನೋದ್ ರಾಜ್ ಅವರು ಬಂದಿದ್ದಾರೆ, ಇದ್ರ ಬಗ್ಗೆ ವಿಶದವಾಗಿ ಹೇಳ್ತಾರೆ. ಅವರು ಸಹ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಮಾಧ್ಯಮ ಮಿತ್ರರು ಏನು ಮಾಡಬೇಕು ಅಂದರೆ, ನಮಗೆ ಇದನ್ನು ಆದಷ್ಟು ಹೆಚ್ಚಿನ ಪ್ರಚಾರ ಮಾಡಬೇಕು.
ಮಾಡೋದ್ರಿಂದ ಜನಗಳಿಗೆ ಅದು ಸರ್ಕಾರದ ಕಿವಿ ಮುಟ್ಟಬೇಕು. ಇಲ್ಲಿ ಯಾರೋ ಈ ಟೆಂಡರ್ ಆಗಿರೋರು, ಅದಕ್ಕೆ ಬೇಕಾಗಿರೋ ಕನ್ಸರ್ನ್ ಪರ್ಸನ್ಸು ಅದ್ರ ಬಗ್ಗೆ ಇಲ್ಲ ಹಾಗೆ ಹೀಗೆ ಅಂತಾರೆ. ನಾವು ಸಹ ರಮೇಶ್ ಕುಮಾರ್ ಅವರು ಮೊದಲ ಬಾರಿಗೆ ನೀರು ಕುಡಿದು ನಮಗೆ ತುಂಬ ಇದಾಯಿತು ಅಂತ ಖುಷಿಯಾಗಿದ್ದರು ಅವ್ರು ಸ್ಪೀಕರ್ ಆಗಿದ್ದಾಗ. ಈಗ ಅವ್ರನ್ನೂ ಸಹ ಒಂದು ಸರಿ ಕರೆದಿದ್ದೀವಿ, ಅವ್ರು ಟೈಮ್ ಕೊಟ್ಟಿಲ್ಲ. ಅವ್ರನ್ನೂ ಸಹ ತಮ್ಮ ಎಲ್ಲರ ಮುಂದೆ ಕೂರಿಸಿ ಇದು ಸಾಧಕ ಬಾಧಕ ಹೇಳಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀವಿ. ಅದು ಶೀಘ್ರದಲ್ಲೇ ಆಗುತ್ತೆ. ಅದು ಒಂದು ಪ್ರಯತ್ನ ಮಾಡಿದ್ರು ನಮ್ಮ ಅಂಜನ್ ರೆಡ್ಡಿಯವರು. ಈ ಹೋರಾಟ ಸಮಿತಿ ಈ ಚಿಕ್ಕಬಳ್ಳಾಪುರ, ಅವರು ಕೋಲಾರಕ್ಕಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಅಂಜನ್ ರೆಡ್ಡಿಯವರು ಇದ್ರ ಬಗ್ಗೆ ಹೋರಾಡ್ತಾ ಇದ್ದಾರೆ. ಅವರು ಸಹ ಬರ್ತಾರೆ. ಅವರು ಸಹ 2-3 ಮೀಟಿಂಗ್ ಮಾಡಿದ್ದಾರೆ. ಇದು ಸಾಧಕ ಬಾಧಕ ಬಗ್ಗೆ ಎಲ್ಲ ವಿಶದವಾಗಿ ಹೇಳಿದ್ದಾರೆ. ಅದನ್ನು ನಾವು ಸಹ ಮುಂದಿನ ದಿವಸ ಕಾನೂನುಬದ್ಧವಾಗಿ ಹೋರಾಡಬೇಕು ಅನ್ನೋದು ಇದೆ. ನಮ್ಮ ವ್ಯಥೆ ಏನಂದರೆ, ನಾವೆಲ್ಲ ಟ್ಯಾಕ್ಸ್ ಪೇಯರ್ಸು. ಟ್ಯಾಕ್ಸ್ ಕಟ್ಟಿ ಇವರು ಈ ಪ್ರಾಜೆಕ್ಟ್ ಮಾಡಿ ಹಾಳು ಮಾಡ್ತಾರಲ್ಲ ಅನ್ನೋ ಹೊಟ್ಟೆ ಉರಿಗೆ ಸಹ ಇದೆ. ಕೋಟ್ಯಾಂತರ ರೂಪಾಯಿನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಇದು ಪ್ರಯೋಜನ ಇಲ್ಲದೆ ಇರೋದಕ್ಕೆ ಅಷ್ಟು ಮಾಡೋ ಬದಲು ಜನಗಳಿಗೆ ಆಸ್ಪತ್ರೆ, ಶಾಲೆ ಮಾಡಿದ್ರೆ ಅದೊಂಥರ. ಕುಡಿಯೋ ನೀರಿನ ವ್ಯವಸ್ಥೆ ಅಂದರೆ ಈಗಾಗಲೇ ಹತ್ತಾರು ವರ್ಷಗಳಿಂದ ನಾವು ತಿಪ್ಕೊಂಡಳ್ಳಿ ಕೆರೆಗೆ ಇದು ಹೇಮಾವತಿ ನೀರು ತರ್ತೀವಿ ಅಂದರು, ತಂದಿದ್ದು ನೋಡಲ್ಲ, ಹಾಗೆ ಬಿಟ್ಟಿದ್ದು ನೋಡಲ್ಲ. ಇವತ್ತು ಕೆರೆ ನಮ್ಮ ತಾಲೂಕಿನಲ್ಲಿಯೇ ಅಲ್ಲಿ ಎಂಟ್ರಿ ಎಲ್ಲಾಗುತ್ತೆ, ಶಿವಗಂಗೆ ಹತ್ರ ಎಂಟ್ರಿ ಆದರೆ ಈ ಹೆಗ್ಗುಂದವರೆಗೂ ಹೋಗುತ್ತಲ್ಲಪ್ಪ ಆ ಪೈಪು, ಈ
ಪೂರ್ತಿ.
ಅಲ್ಲ ಆ ಲೈನು ನರಸೀಪುರ ನಮ್ಮ ತಾಲೂಕಿನಲ್ಲಿ ಪೈಪ್ ಹೋಗ್ಬೋದು, ನೀರು ಇನ್ನೊಂದು ತಾಲೂಕು ಹೋಗ್ಬೋದು, ಕೊರಟಗೆರೆಗೆ ಹೋಗ್ಬೋದು, ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೋದು. ನಮಗೆ ಮಾತ್ರ ವಿಷ ಕುಡಿಬೇಕು.
ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ.
ಇದು ಯಾವ್ದು ನ್ಯಾಯ? ಇದನ್ನು ಕೇಳೋರು ಯಾರು? ಅದರಾಗಿ ಇವತ್ತು ನಾವು ಅವೇರ್ನೆಸ್ ಮೂಡಿಸ್ಬೇಕು, ತಮ್ಮ ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ ಅಷ್ಟೇ.